ಸೊ ಎಲ್ರಿಗೂ ಮತ್ತೊಮ್ಮೆ Kavana Inspire ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು 16 ಹೆಸರಿಗೆ ಕವನವನ್ನು ಬರೀತೀನಿ. ಸೊ 16 ಹೆಸರಿಗೆ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರಬಹುದು. ಸೊ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಸೊ ತುಂಬ ಹೆಸರುಗಳು ಬರ್ತಾ ಇದ್ದಾವೆ. ಸೊ ಪ್ರತಿಯೊಬ್ಬರ ಹೆಸರಿಗೆ ಕವನವನ್ನು ಬರ್ಕೊಡ್ತೀವಿ. ಇದೇ ಈ ಚಾನಲ್ನ ಉದ್ದೇಶ ಆಗಿದೆ. ಸೊ ಪ್ರತಿಯೊಬ್ಬರು ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಿಮ್ಮ ಹೆಸರಿನ ಕವನ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಕವನ ದೀಪಮಿ ಮತ್ತು ಕೌಶಿಕ್ ಅಂತ. ಇವರಿಬ್ಬರ ಹೆಸರುಗಳನ್ನು ಸೇರಿ ಒಂದು ಕವನ ಸೊ ಇಲ್ಲಿದೆ. ಆ ದೀಪದ ಪ್ರಕಾಶದಂತೆ ನಿಮ್ಮ ಪ್ರೀತಿ ಸದಾ ಹೊಳೆಯಲಿ, ಕುಶಲವಾಗಿ ಕ್ಷೇಮವಾಗಿ ಸದಾ ಕೌಶಿಕರೊಂದಿಗೆ ಸುಂದರ ಪ್ರೀತಿ ಸ್ನೇಹದ ಬದುಕು ನಿಮ್ಮದಾಗಲಿ ದೀಪಮಿ. ಸೊ ದೀಪಮಿ ಮತ್ತು ಕೌಶಿಕ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಎರಡನೇ ಕವನ ಗಂಗಾಧರ ಮತ್ತು ಲಕ್ಷ್ಮಿ ಅಂತ. ಇವರಿಬ್ಬರು ಸೇರಿ ಒಂದು ಕವನ ಬರ್ಕೊಡಿ ಅಂತ ಹೇಳಿದ್ದಾರೆ. ಸೊ ಇವಾಗ ಗಂಗಾಧರ ಮತ್ತು ಲಕ್ಷ್ಮಿ ಅವರ ಬಗ್ಗೆ ಒಂದು ಕವನ. ನಿಮ್ಮಿಬ್ಬರ ಬದುಕಿನಲ್ಲಿ ಗಂಗೆಯಂತಹ ಬೋರ್ಗರೆಯುವ ಪ್ರೀತಿ ಸದಾ ಇರಲಿ, ಸದಾ ನಿಮ್ಮ ಪ್ರೀತಿಯ ಲಕ್ಷ್ಮಿಗೆ ಆಧಾರವಾಗಿ ನೆಮ್ಮದಿಯುತ ಬದುಕು ನಿಮ್ಮದಾಗಲಿ ಗಂಗಾಧರ. ಸೊ ಗಂಗಾಧರ ಮತ್ತು ಲಕ್ಷ್ಮಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮೂರನೇ ಹೆಸರು ಐಶ್ವರ್ಯ ಅಂತ. ಸೊ ಐಶ್ವರ್ಯ ಅವರು ಕಮೆಂಟ್ ಮಾಡಿದರೆ ಈಗ ಐಶ್ವರ್ಯ ಅವರ ಬಗ್ಗೆ ಒಂದು ಕವನ. ಸದಾ ಮುಂದುವರಿಯಲಿ ನಿಮ್ಮ ಸಾಧನೆಯ ಕಾರ್ಯ, ಬದುಕಿನಲ್ಲಿ ಪ್ರತಿಕ್ಷಣ ಸಿಗಲಿ ನಿಮಗೆ ಖುಷಿಯ ಸೌಕರ್ಯ, ಸದಾ ಹಸನ್ಮುಖಿಯಾಗಿರಿ ನೀವು ಐಶ್ವರ್ಯ. ಸೊ ಐಶ್ವರ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ನಾಲ್ಕನೇ ಹೆಸರು ಬಂದು ಕೃತಿ ಅಂತ. ಸೊ ಕೃತಿಯವರು ಕಮೆಂಟ್ ಮಾಡಿದರೆ ಕೃತಿಯವರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನಿಮ್ಮ ಒಳ್ಳೆಯತನವೇ ನಿಮಗೆ ಆರತಿ, ಸದಾ ಖುಷಿಯಾಗಿರಿ ನೀವು ಕೃತಿ. ಸೊ ಕೃತಿಯವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಶರಣಮ್ಮ ಅಂತ. ಸೊ ಶರಣಮ್ಮ ಅವರು ಕಮೆಂಟ್ ಮಾಡಿದರೆ ಶರಣಮ್ಮ ಅವರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋ ಧರ್ಮ, ನಿಮ್ಮ ನಗುವಿನಲ್ಲಿದೆ ಅದ್ಭುತವಾದ ಮರ್ಮ, ಸದಾ ಖುಷಿಯಾಗಿರಿ ನೀವು ಶರಣಮ್ಮ. ಸೊ ಶರಣಮ್ಮ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಕವನ ಗಣೇಶ್ ಮತ್ತು ನಮನ ಅಂತ. ಇವರಿಬ್ಬರು ಅಣ್ಣ ತಮ್ಮಂದಿರು. ಸೊ ಇವರಿಬ್ಬರ ಬಗ್ಗೆ ಒಂದು ಕವನ ಬರ್ಕೊಡಿ ಅಂತ ಗಣೇಶ್ ಅವರು ಕೇಳಿದ್ದಾರೆ. ಸೊ ಇವರಿಬ್ಬರ ಬಗ್ಗೆ ಒಂದು ಕವನ. ರಾಮ ಲಕ್ಷ್ಮಣರಂತೆ ಸದಾ ಹಾರಿಸಿ ಜಯದ ಬಾಣ, ನಿಮ್ಮಿಬ್ಬರ ಸಾಧನೆಗೆ ಸಿಗಲಿ ಆದಷ್ಟು ಬೇಗ ಸನ್ಮಾನ, ಸದಾ ನಗುತ್ತಲಿರಿ ನೀವಿಬ್ಬರು ಗಣೇಶ ಮತ್ತು ನಮನ. ಸೊ ಗಣೇಶ್ ಮತ್ತು ನಮನ, ನಿಮ್ಮಿಬ್ಬರಿಗೆ ಒಳ್ಳೆಯದಾಗಲಿ. ಸೊ ಈ ಕವನ ನಿಮಗೋಸ್ಕರ. ಸೊ ಮುಂದಿನ ಹೆಸರು ಮಾನಸ ಅಂತ. ಸೊ ಮಾನಸ ಅವರು ಕಮೆಂಟ್ ಮಾಡಿದರೆ ಈಗ ಮಾನಸ ಅವರ ಬಗ್ಗೆ ಒಂದು ಕವನ. ಸಾಧನೆಯ ಹಾದಿಯಲ್ಲಿ ನಿರಂತರ ಇರಲಿ ನಿಮ್ಮ ಪ್ರಯಾಸ, ನಿಮ್ಮ ನಗುವಿಗೆ ಎಂದಿಗೂ ಆಗದಿರಲಿ ಆಯಾಸ, ಸದಾ ಮುಗುಳು ನಗಿ ನೀವು ಮಾನಸ. ಸೊ ಮಾನಸ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿನಾಯಕ್ ಅಂತ. ಸೊ ವಿನಾಯಕ್ ಅವರು ಕಮೆಂಟ್ ಮಾಡಿದರೆ ಈಗ ವಿನಾಯಕ್ ಅವರ ಬಗ್ಗೆ ಬಂದು ಕವನ. ನಿಮ್ಮ ಪ್ರತಿ ಮಾತಲ್ಲಿ ಇರುತ್ತೆ ಒಂದು ತೂಕ, ನೀವಾಗಬಲ್ಲಿರಿ ಒಬ್ಬ ಅದ್ಭುತ ನಾಯಕ, ಸದಾ ವಿಜೃಂಭಿಸುತ್ತಲಿರಿ ನೀವು ವಿನಾಯಕ. ಸೊ ವಿನಾಯಕ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ರೋಹಿತ್ ಅಂತ. ಸೊ ರೋಹಿತ್ ಅವರು ಕಮೆಂಟ್ ಮಾಡಿದರೆ ಈಗ ರೋಹಿತ್ ಅವ್ರ ಬಗ್ಗೆ ಒಂದು ಕವನ. ಸ್ವಚ್ಛ ಸ್ನೇಹ ಪ್ರೀತಿ ಸದಾ ನಿಮ್ಮ ಮತ, ನೀವು ಅಹಂಕಾರವೆನ್ನೋ ಆನೆಯನ್ನೇ ಪಳಗಿಸುವ ಮಾವುತ, ಸದಾ ರಾರಾಜಿಸುತ್ತಲಿರಿ ನೀವು ರೋಹಿತ. ಸೊ ರೋಹಿತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚಂದಪ್ಪ ಅಂತ. ಸೊ ಚಂದಪ್ಪ ಅವರು ಕಮೆಂಟ್ ಮಾಡಿದರೆ ಈಗ ಚಂದಪ್ಪ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಆ ಕೆಟ್ಟ ಕೋಪ, ನಿಮ್ಮ ಹೃದಯದಲ್ಲಿದೆ ಸದಾ ಪ್ರೀತಿ ಸ್ನೇಹದ ಆಲಾಪ, ಸದಾ ಖುಷಿಯಾಗಿರಿ ನೀವು ಚಂದಪ್ಪ. ಸೊ ಚಂದಪ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಬಾಲಚಂದ್ರ ಅಂತ. ಸೊ ಬಾಲಚಂದ್ರ ಅವರು ಕಮೆಂಟ್ ಮಾಡಿದರೆ ಈಗ ಬಾಲಚಂದ್ರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವಿನ ಬೆಳಕಿನಲ್ಲಿದೆ ಆ ಹುಣ್ಣಿಮೆ ಚಂದಿರ, ನಿಮ್ಮ ಮಾತುಗಳೇ ಬಲು ಸುಂದರ, ಸದಾ ಬೆಳೆಯುತ್ತಲಿರಿ ನೀವು ಬಾಲಚಂದ್ರ. ಸೊ ಬಾಲಚಂದ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸ್ಪಂದನ ಅಂತ. ಸೊ ಸ್ಪಂದನ ಅವರು ಕಮೆಂಟ್ ಮಾಡಿದರೆ ಈಗ ಸ್ಪಂದನ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ನಿರ್ಮಲವಾದ ಮನ, ಎಂದಿಗೂ ಬಿಡಬೇಡಿ ನೀವು ನಿಮ್ಮತನ, ಸದಾ ಆ ಸುಂದರ ನಗುವನ್ನು ಉಳಿಸಿಕೊಳ್ಳಿ ನೀವು ಸ್ಪಂದನ. ಸೊ ಸ್ಪಂದನ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸುನೀಲ ಅಂತ. ಸೊ ಸುನೀಲ್ ಅವರು ಕಮೆಂಟ್ ಮಾಡಿದರೆ ಈಗ ಸುನೀಲ್ ಅವ್ರ ಬಗ್ಗೆ ಒಂದು ಕವನ. ನಿಮಗೆ ನಿಮ್ಮ ಆತ್ಮವಿಶ್ವಾಸವೇ ಬಲ, ನಿಮ್ಮಲ್ಲಿದೆ ಎಲ್ಲರನ್ನ ನಗಿಸೋ ಕಲಾ, ಸದಾ ಮೆರೆಯುತ್ತಲಿರಿ ನೀವು ಸುನೀಲ. ಸೊ ಸುನೀಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಗೋವಿಂದರಾಜ ಅಂತ. ಸೊ ಗೋವಿಂದರಾಜ ಅವರು ಕಮೆಂಟ್ ಮಾಡಿದರೆ ಇದು ಗೋವಿಂದರಾಜ ಅವ್ರ ಬಗ್ಗೆ ಒಂದು ಕವನ. ಬಲದಲ್ಲಿ ನೀವು ಮದಗಜ, ನಿಮ್ಮಲ್ಲಿದೆ ಪ್ರೀತಿ ಸ್ನೇಹದ ಕಣಜ, ಸದಾ ಹಸನ್ಮುಖಿಯಾಗಿರಿ ನೀವು ಗೋವಿಂದರಾಜ. ಸೊ ಗೋವಿಂದರಾಜ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಲಕ್ಷ್ಮಿ ಅಂತ. ಸೊ ಲಕ್ಷ್ಮಿ ಅವರು ಕಮೆಂಟ್ ಮಾಡಿದರೆ ಲಕ್ಷ್ಮಿ ಅವ್ರ ಬಗ್ಗೆ ಒಂದು ಕವನ. ಹೆಸರಲ್ಲೇ ಇದೆ ಲಕ್ಷ್ಮಿ, ಸಾಧಿಸುವುದರಲ್ಲಿ ನೀವು ಯಾರಿಗಿಲ್ಲ ಕಮ್ಮಿ, ಸದಾ ಯಶಸ್ಸು ನಿಮ್ಮದಾಗಲಿ ಲಕ್ಷ್ಮಿ. ಸೊ ಲಕ್ಷ್ಮಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಯಾಸ್ಮಿನ್ ಅಂತ. ಸೊ ಯಾಸ್ಮಿನ್ ಅವರು ಕಮೆಂಟ್ ಮಾಡಿದರೆ ಯಾಸ್ಮಿನ್ ಅವ್ರ ಬಗ್ಗೆ ಒಂದು ಕವನ. ನೋವಿಗೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವೇ ಹೂವಿನಂತೆ ಸುಂದರವಾದ ಯಾಸ್ಮೀನ, ಸದಾ ಹೀಗೆ ಅರಳುತ್ತಲಿರಿ ನೀವು ಯಾಸ್ಮೀನ. ಸೊ ಯಾಸ್ಮಿನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚೇತನ್ ಅಂತ. ಸೊ ಚೇತನ್ ಅವರು ಕಮೆಂಟ್ ಮಾಡಿದರೆ ಚೇತನ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಪ್ರಬಲ ಆತ್ಮವಿಶ್ವಾಸದ ಮನ, ಎಂದಿಗೂ ಬಿಡಬೇಡಿ ನಿಮ್ಮತನ, ಬದುಕಿನುದ್ದಕ್ಕೂ ಚೇತನವಾಗಿರಿ ನೀವು ಚೇತನ. ಸೊ ಚೇತನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕವನವನ್ನು ಬರ್ಕೊಡ್ತೀನಿ ಅಂತ ಹೇಳ್ತಾ, ಯಾರೂ ಬೇಜಾರಾಗಬೇಡಿ. ಈ ವಿಡಿಯೋದಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂದರೆ ಬೇಜಾರಾಗಬೇಡಿ, ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.